ಹಾಯ್ ಗೈಸ್, ಆಲ್ರೆಡಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಈ ಒಂದು biggboss ಏನಿದೆ, ಈ ಒಂದು ಬಿಗ್ ಬಾಸ್ನ ಕಂಪ್ಲೀಟಾಗಿ ಸೀಲ್ ಮಾಡಿದ್ದಾರೆ. ಅಂದರೆ ಸ್ಪರ್ಧಿಗಳೆಲ್ಲನೂ ಕೂಡ ಮನೆಯಿಂದ ಹೊರಗಡೆ ಕಳಿಸಿ ಈ ಒಂದು biggboss ಶೋಗೆ ಬಾಗಿಲಾಕಿದ್ದಾರೆ. ಈ ಒಂದು ಬಾಗಿಲಾಗೋಕ್ಕೆ ಕಾರಣ ಏನು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಈ ವಿಡಿಯೋದಲ್ಲೂ ಕೂಡ ಕಾರಣ ಏನು ಅಂತ ಕ್ಲಿಯರಾಗಿ ಹೇಳ್ತೀನಿ. ಹೌದು ಗೈಸ್, biggboss ಮನೆಯಲ್ಲಿ biggboss ಅವರು ಒಂದು ಟಾಸ್ಕ್ನ ಕೊಟ್ಟಿರ್ತಾರೆ. ಈ ಒಂದು ಟಾಸ್ಕ್ನ ಸಂದರ್ಭದಲ್ಲಿ biggboss ಅವರು ಈ ಕಂಟೆಸ್ಟೆಂಟ್ ಎಲ್ಲರನ್ನೂ ಕೂಡ ಮನೆಯಿಂದ ಹೊರಗಡೆ ಹಾಕಿದ್ದಾರೆ. ನಿಮಗೆ ಪ್ರೂಫ್ ಸಮೇತ ತೋರಿಸ್ತಾ ಇದ್ದೀನಿ. ಈ ಒಂದು ವಿಜುವಲ್ಸ್ ನೋಡ್ಬೋದು. ಈ ಒಂದು ವಿಜುವಲ್ಸ್ ನನ್ನ ಫೋಟೋ ಆಗಿಲ್ಲ ಅಂದರೂ ಕೂಡ, ಅಂದರೆ ನಾನು ಸ್ವತಃ ತೆಗ್ದಿಲ್ಲ ಅಂದರೂ ಕೂಡ ನ್ಯೂಸಲ್ಲೆಲ್ಲ ಈ ಒಂದು ವಿಜುವಲ್ಸ್ ಫೋಟೋಗಳು ತುಂಬಾ ಹರಿದಾಡ್ತಾ ಇದ್ದಾವೆ. ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ಅಲ್ಲೇ ಇದ್ದಾರೆ. ಎಲ್ಲರೂ ಕೂಡ ಒಂದು ರೀತಿ ಗಾಬರಿ ಆಗಿದ್ದಾರೆ. ಏನಾಯಿತು, ಯಾಕೆ ಈ ರೀತಿ ಆಗ್ತಾಯಿದೆ, ಯಾಕೆ ನಮ್ಮನ್ನೆಲ್ಲರನ್ನೂ ಕೂಡ ಮನೆಯಿಂದ ಹೊರಗಡೆ ಆಗ್ತಾಯಿದ್ದಾರೆ ಅಂತ ಒಂಚೂರು ಅವ್ರಿಗೆ ಐಡಿಯಾನೇ ಇಲ್ಲ. ಅವರೆಲ್ಲರನ್ನೂ ಕೂಡ ಕರ್ಕೊಂಡು ಒಂದು ಸಪ್ರೇಟ್ ಒಂದು ಥಿಯೇಟರ್, ಮಿನಿ ಥಿಯೇಟರ್ನಲ್ಲಿ ಹೋಗಿ ಕೂರಿಸಿದ್ದಾರೆ. ಹೌದು ಗೈಸ್, ಅದಕ್ಕೂ ಮೊದಲು ಬಿಗ್ ಬಾಸ್ನಲ್ಲಿ ಯಾವ ಟಾಸ್ಕ್ ಕೊಟ್ಟಿದ್ರು, ಏನಾಯಿತು ಅಂತ ಕಂಪ್ಲೀಟಾಗಿ ನಾನು ನಿಮಗೆ ಹೇಳ್ತೀನಿ. ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ಒಂದು ಟಾಸ್ಕ್ನ ಕೊಟ್ಟಿರ್ತಾರೆ. ಈ ಒಂದು ಟಾಸ್ಕ್ನಲ್ಲಿ ಸುದಿ ಮತ್ತು ಅಭಿಷೇಕ್ ಇಬ್ಬರು ಕೂಡ ಈ ಒಂದು ಟಾಸ್ಕ್ನ ಆಡ್ತಿರ್ತಾರೆ. ಈ ಒಂದು ಟಾಸ್ಕ್ನಲ್ಲಿ ಒಂದು ಡಬ್ಬ ಇರುತ್ತೆ, ಒಂದು ಪೋಡಿಯಂ, ಅದರ ಮೇಲೆ ಒಂದು ಬ್ಲ್ಯಾಕ್ ಕಲರ್ ಇರುತ್ತೆ. ಆ ಒಂದು ಕಲರ್ನ ತಗೊಂಡು ಅಭಿಷೇಕ್ ಏನಿದ್ದಾರೆ ಅವರು ಅಲ್ಲಿ ಫೋಟೋಗಳಿರುತ್ತೆ. ಯಾವ ಫೋಟೋಗೆ ಮನೆಯಿಂದ ಹೊರಗಡೆ ಹೋಗಬೇಕು ಅಂದರೆ ನಾಮಿನೇಟ್ ಆಗಿರುವಂಥ ಸ್ಪರ್ಧಿಗಳು ಏನಿದ್ದಾರೆ ಅವ್ರಿಗೆ ಆ ಒಂದು ಕಲರ್ನ ಹಾಕಬೇಕಾಗಿರುತ್ತೆ. ಹೌದು ಗೈಸ್, ಯಾವ ಒಂದು ಸ್ಪರ್ಧಿಗೆ ಅವರು ಆ ಒಂದು ಕಲರ್ನ ಆ ಫೋಟೋಗೆ ಹಾಕ್ತಾರೆ, ಆ ಸ್ಪರ್ಧಿ ಕನ್ಫರ್ಮಾಗಿ ಮನೆಯಿಂದ ಹೊರಗಡೆ ಹೋಗ್ತಾರೆ. ಅದರ ಬದಲಿಗೆ ಅವರ ತಂಡದಿಂದ ಯಾರು ನಾಮಿನೇಟ್ ಆಗಿರ್ತಾರೆ ಅವ್ರನ್ನ ಈ ವಾರ ಸೇವ್ ಮಾಡ್ಬೋದಾಗಿರುತ್ತೆ. ಈ ರೀತಿ ಒಂದು ರೂಲ್ಸ್ ಇರುತ್ತೆ. ಈ ಒಂದು ಟಾಸ್ಕ್ನಲ್ಲಿ ಅಭಿಷೇಕ್ ಮತ್ತು ಧನುಷ್ ಇಬ್ಬರು ಕೂಡ ಆಡ್ತಾ ಇರ್ತಾರೆ. ಅಭಿಷೇಕ್ನ ಧನುಷ್ ಅವರು ತುಂಬಾ ಸೂಪರಾಗಿ ಲಾಕ್ ಮಾಡಿರ್ತಾರೆ. ಅವ್ರ ಕೈಲಿ ಕೊನೆಗೂ ಕೂಡ ಆ ಒಂದು ಪೇಂಟ್ನ ತಗೊಂಡು ಅದನ್ನ ಬಳಿಯೋಕ್ಕಾಗೋದಿಲ್ಲ. ಸೊ ಈ ಒಂದು ಟಾಸ್ಕ್ನಲ್ಲಿ ಅಭಿಷೇಕ್ ಅವರು ಸೋಲ್ತಾರೆ. ಇದೆಲ್ಲ ಆದ ನಂತರ biggboss ಅವರು ಅವ್ರಿಗೆ ಅಫಿಷಿಯಲಾಗಿ ಅನೌನ್ಸ್ ಮಾಡಿ ಈ ರೀತಿ ಎಲ್ಲರೂ ಕೂಡ ಮನೆಯಿಂದ ಹೊರಗಡೆ ಹೋಗಬೇಕಾಗಿದೆ, ನಿಮ್ಮ ನಿಮ್ಮ ವಸ್ತುಗಳೆಲ್ಲ ಅಲ್ಲೇ ಇರಲಿ, ಸೊ ನೀವು ಮನೆಯಿಂದ ಹೊರಗಡೆ ಬನ್ನಿ ಅಂತ ಹೇಳ್ತಾರೆ. ನಂತರ ಪೊಲೀಸ್ ಸಮೇತ ಹೋಗಿ ಆ ಒಂದು ಮನೆಯಿಂದ ಎಲ್ಲರನ್ನೂ ಕೂಡ ಹೊರಗಡೆ ಕರ್ಕೊಂಬರ್ತಾರೆ. ಹೇಳ್ಬೇಕು ಅಂದರೆ ಲಿಟ್ರಲಿ ಅಲ್ಲಿ ಏನಾಗ್ತಾ ಇದೆ ಏನು ಅಂತ ಅವ್ರಿಗೆ ಒಂದು ಚೂರು ಐಡಿಯಾ ಇರೋದಿಲ್ಲ, ಯಾಕೆ ಮನೆಯಿಂದ ಹೊರಗಡೆ ಕಳಿಸ್ತಾ ಇದ್ದಾರೆ ಏನು ಅಂತ. ಆದರೂ ಕೂಡ ಬಿಗ್ ಬಾಸ್ನಲ್ಲಿ ಈ ರೀತಿಯಾಗಿ ಎಲ್ಲರೂ ಕೂಡ ಮನೆಯಿಂದ ಹೊರಗಡೆ ಕರ್ಕೊಬಂದಿದ್ದಾರೆ. ತುಂಬ ಜನ ಈಗ ಮಾಡಿದಂಥ ಲಾಸ್ಟ್ ವಿಡಿಯೋದಲ್ಲಿ ಕೇಳ್ತಾ ಇದ್ದಾರೆ, ಯಾಕೆ ಬ್ರೋ ಈ ಒಂದು biggboss ಕ್ಲೋಸ್ ಮಾಡ್ತಾ ಇದ್ದಾರೆ ಅಂತ. ಹೌದು ಗೈಸ್, ಯಾಕೆ ಅಂತ ಅಂದರೆ ಈ ಒಂದು biggboss ಮನೆ ಇದೆ, ಈ ಒಂದು biggboss ಮನೆಯಲ್ಲಿ ಬರುವಂತಹ ಸ್ನಾನ ಮಾಡಿದ ನೀರು ಆಗಿರ್ಬೋದು, ಪಾತ್ರೆ ತೊಳೆದಿರೋ ನೀರು ಆಗಿರ್ಬೋದು, ಇನ್ನು ಇತ್ಯಾದಿ ನೀರುಗಳು ಏನಿದ್ದಾವೆ ಅದಕ್ಕೆ ಮೂಲ ಸೌಕರ್ಯ ಕಲ್ಪಿಸಿಲ್ಲ. ಅಂದರೆ ಅದು ರೀಸೈಕಲ್ ಆಗೋ ಥರ ಆಗಿರ್ಬೋದು, ಇಲ್ಲ ಬೇರೆ ಕಡೆಗೆ ಹರ್ಕೊಂಡು ಹೋಗೋ ಥರ ಆಗಿರ್ಬೋದು, ಅವರು ಮಾಡಿಲ್ಲ. ಒಂದೇ ಕಡೆ ಶೇಖರಣೆ ಮಾಡ್ತಾ ಇದ್ದಾರೆ. ಅದು ಮಾಲಿನ್ಯ ಆಗ್ತಾಯಿದೆ, ಜಲಮಾಲಿನ್ಯ ಆಗಿರ್ಬೋದು, ಇನ್ನು ಇತ್ಯಾದಿ ಅವ್ರು ಯೂಸ್ ಮಾಡಿರುವಂಥ ಟಿಶ್ಯೂ, ಈ ರೀತಿ ಕಸ ಕಡ್ಡಿ ಏನಿದೆ ಎಲ್ಲನೂ ಕೂಡ ಹೊರಗಡೆ ಬಂದು ಸುಡ್ತಾ ಇದ್ದಾರೆ. ವಾಯು ಮಾಲಿನ್ಯ, ಈ ರೀತಿ ಶಬ್ದ ಮಾಲಿನ್ಯ, ಇದೇ ರೀತಿ ತುಂಬ ಅವರು ಒಂದಷ್ಟು ರೀಸನ್ನ ಕೊಟ್ಟು ಈ ಒಂದು biggboss ಮನೆನ ಕ್ಲೋಸ್ ಮಾಡಿಸ್ತಾ ಇದ್ದಾರೆ. ಮುಂಚೆನೇ ನಾವು ನೋಟಿಸ್ನ ಕೊಟ್ಟಿದ್ದು, ಆ ಒಂದು ನೋಟಿಸ್ಗೆ ಇವರು ರಿಪ್ಲೈ ಮಾಡಿಲ್ಲ, ಅದರಿಂದ ನಾವು ಕ್ಲೋಸ್ ಮಾಡಿಸ್ತಾ ಇದ್ದೀವಿ ಅಂತ ಹೇಳಿ ಕ್ಲೋಸ್ ಮಾಡಿಸ್ತಾ ಇದ್ದಾರೆ. ಗೈಸ್, ಇದನ್ನೆಲ್ಲ ನೋಡ್ತಾ ಇದ್ದರೆ ನಾನು ಇಷ್ಟ ಇವರು ಏನಾದರೂ ಕೂಡ ಅಮೌಂಟ್ ಏನಾದರೂ ಇಸ್ಕೊಳಕ್ಕೆ ಬಂದಿದ್ದಾರಾ ಅಂದರೆ ಒಳಗಡೆ ಇರುವಂತಹ ಭ್ರಷ್ಟ ಅಧಿಕಾರಿಗಳು ಏನಾದರೂ ಇದರಲ್ಲಿ ಶಾಮೀಲಾಗಿದ್ದಾರಾ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಈ ರೀತಿ ನಿಲ್ಲಿಸೋದಾಗಿದ್ದರೆ ಇವರು 7-8 ಕೋಟಿ ಖರ್ಚು ಮಾಡೋವರೆಗೂ ಅವರು ಕಾಯ್ತಾ ಇರಲಿಲ್ಲ. ಮುಂಚೆನೇ ಹೇಳಿ ನೀವು ಈ ಥರ ಸ್ಟಾರ್ಟ್ ಮಾಡೋದು ನಾವು ನಿಲ್ಲಿಸ್ತೀವಿ ಅಂತ ಹೇಳಿದರೆ ಅವರು ಎಚ್ಚೆತ್ಕೊಳ್ಳೋರು. ಬಟ್ ಇವಾಗ ಎಲ್ಲ ಶುರುವಾಗಿ 2 ವಾರ ಆದಮೇಲೆ ಬರೋ ಅಂಥ ನೆಸೆಸಿಟಿ ಇತ್ತಿಲ್ಲ ಅಂತ ಅನ್ಕೋತೀನಿ. ಸೊ ನಿಮ್ಮ ಅನಿಸಿಕೆ ಏನಿದೆ ಅದನ್ನ ಕಮೆಂಟ್ ಮಾಡಿ ನೋಡೋಣ. biggboss ಮನೆಯಲ್ಲಿ ಈಗಲೂ ಕೂಡ ಲೈವ್ ಬರ್ತಾ ಇದೆ, ಅದರಲ್ಲಿ ಏನಾಗ್ತಿದೆ ಅಂತ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. Okay friends, bye.